SRI DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಒಂದು, ಆದಿಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ ಎರಡು. ವೇದಧರ್ಮನು ದೀಪಕನಿಗೆ ಶ್ರೀ ದತ್ತಾತ್ರೇಯನ ಕಥಾರಂಭ ಮಾಡಿದ್ದು, ಕೌಶಿಕನ ವೃತ್ತಾಂತ, ಅತ್ರಿ ಆಶ್ರಮದಲ್ಲಿ ಶ್ರೀ ದತ್ತಾತ್ರೇಯನ ಜನನ ಹಾಗೂ ದತ್ತನ ಬಾಲ್ಯಲೀಲೆಗಳು. ಹಿಂದೊಮ್ಮೆ ಗೋದಾವರಿ ತೀರದಲ್ಲಿ ವೇದಧರ್ಮನೆಂಬ ಪ್ರಖ್ಯಾತ ಮುನಿಯೋರ್ವನಿದ್ದನು. ಅವನಿಗೆ ಬಹಳ ಜನ ಶಿಷ್ಯರಿದ್ದರು. ಅವರಲ್ಲಿ ದೀಪಕನನ್ನು ಬಹಳ ಪ್ರೀತಿಸುತ್ತಿದ್ದನು. ಏಕೆಂದರೆ ದೀಪಕನು ಇಪ್ಪತ್ತೊಂದು ಸಂವತ್ಸರಗಳ ಪರ್ಯಂತ ಅಖಂಡವಾಗಿ ಗುರುವಿನ ಸೇವೆ ಮಾಡಿದ ಏಕಮಾತ್ರ ಶಿಷ್ಯನಾಗಿದ್ದನು. ಸರ್ವ ಪಾಪ ವಿಶುದ್ಧಾತ್ಮ ಶ್ರೀ ಗುರುಪಾದ ಸೇವನಾತೆಂಬಂತೆ ಶ್ರೀ ಗುರುಪಾದ ಸೇವೆಯಿಂದ ಜೀವಿಯು ಸರ್ವ ಪಾಪಗಳಿಂದ ಮುಕ್ತನಾಗಿ ಪವಿತ್ರಾತ್ಮನೆಂದೆನಿಸುವನೆಂಬ ಅಚಲ ನಂಬಿಕೆ ಅವನದಾಗಿತ್ತು. ಹೀಗೆ ನಿರಂತರವಾಗಿ ಕಾಲಾನುಕಾಲದಿಂದ ಗುರುಸೇವೆಯಲ್ಲಿ ತಲ್ಲೀನನಾದ ದೀಪಕನ ಮೇಲೆ ಸಂಪೂರ್ಣ ಗುರುಕೃಪೆಯಾಗಿತ್ತು. ಹೀಗಿರಲು ಒಂದು ದಿನ ವೇದಧರ್ಮನು ದೀಪಕನನ್ನು ಕುರಿತು, ಹೇ ಶಿಷ್ಯೋತ್ತಮನೇ, ನಿನ್ನ ನಿಷ್ಠೆಯ ಗುರುಸೇವೆಗೆ ನಾವು ಬಹು ಸಂತುಷ್ಟರಾಗಿದ್ದೇವೆ. ಬಹುದಿನಗಳಿಂದ ನಮಗಾವ ಕೊರತೆಯಿಲ್ಲದ ರೀತಿಯಲ್ಲಿ ಭಕ್ತಿಯಿಂದ ನಮ್ಮ ಸೇವೆಗೈದಿದ್ದಿ. ಈಗ ನಿನಗಾವ ಇಚ್ಛೆಯಿದೆ ಹೇಳೆಂದನು ಗುರುವು. ಆಗ ದೀಪಕನು ಗುರುವನ್ನು ಕುರಿತು, ಹೇ ಗುರುದೇವ, ನಾನಿಂದು ಭವತಾಪದಿಂದ ಮುಕ್ತನಾದೆನು. ಸೂರ್ಯೋದಯವಾದಾಗ ಕತ್ತಲೆಯು ಅಳಿದಂತೆ ನನಗಿಂದು ಜ್ಞಾನ ಸೂರ್ಯನ ಉದಯವಾಯಿತು. ಗುರುರಾಯ, ನನಗಿರುವುದು ಒಂದೇ ಒಂದು ಅಪೇಕ್ಷೆ. ಅದೇನೆಂದರೆ ಶ್ರೀ ದತ್ತಗುರುವಿನ ದಿವ್ಯವಾದ ಸುರಸ ಚರಿತ್ರೆಯನ್ನು ಭಕ್ತಿಯಿಂದ ಆಲಿಸುವುದು. ಅದೇ ತಾವು ನನಗೆ ಶ್ರವಣ ಮಾಡಿಸಬೇಕು. ಇದೊಂದೇ ನನ್ನ ಬಯಕೆ ಎಂದು ದೀಪಕನು ಕರುಣಾಮೂರ್ತಿಯಾದ ಗುರುವಿನಲ್ಲಿ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಗುರುವಾದ ವೇದಧರ್ಮನು ಅತ್ಯಂತ ಹರ್ಷಚಿತ್ತನಾಗಿ, ಧನ್ಯ ಧನ್ಯ ಶಿಷ್ಯ ದೀಪಕ, ಶ್ರೀ ದತ್ತಗುರುರಾಜನ ಸತ್ಯಕಥೆಯ ಶ್ರವಣ ಮಾಡುವ ನಿನ್ನ ಇಚ್ಛೆಯು ಅತ್ಯಂತ ಹಿರಿದಾದುದು. ನಿನ್ನ ಇಂಥ ಅಪೇಕ್ಷೆಯಿಂದಾಗಿ ನನಗೂ ದತ್ತ ಮಹಾತ್ಮೆಯನ್ನು ಕೀರ್ತಿಸುವ ಭಾಗ್ಯ ಲಭಿಸಿತು. ಕೇಳೆಂದನು ಗುರುವರನು ಹರುಷದಲ್ಲಿ. ನುಡಿದನು ದತ್ತ ಮಹಾತ್ಮೆಯನು ಶಿಷ್ಯನಿಗೆ ಕರುಣದಲ್ಲಿ. ವೇದಧರ್ಮನು ದೀಪಕನನ್ನು ಕುರಿತು, ಶಿಷ್ಯೋತ್ತಮನೇ, ಪರಮಾತ್ಮನಾದ ದತ್ತಾತ್ರೇಯನು ಅನಂತನಾಗಿರುವನು. ಕೆಲವರು ಅವನನ್ನು ದತ್ತಾತ್ರೇಯನೆಂದು, ಹಲವರು ಅವನನ್ನು ಅನಸೂಯಾತ್ಮಜನೆಂದು, ಮತ್ತೆ ಹಲವಾರು ಅತ್ರಿಸುತನೆಂದು ಕರೆದರೆ ಬಹುಜನರು ಅವನನ್ನು ಪರಬ್ರಹ್ಮ ಸ್ವರೂಪನೆಂದು, ಅವಧೂತನೆಂದು, ಮತ್ತೆ ದಿಗಂಬರನೆಂದು, ವಿಶ್ವಾಂಬರನೆಂದು ಮುಂತಾದ ಹೆಸರುಗಳಿಂದ ಕರೆಯುವರು ಎಂದು ಹೇಳಲು ದೀಪಕನು ಮತ್ತೆ ಗುರುವನ್ನು ಕುರಿತು, ಗುರುವರ್ಯ, ದೇವರ ದೇವನಾದ ದತ್ತಾತ್ರೇಯನು ಯಾವ ಕಾರಣಕ್ಕಾಗಿ ಭೂಮಿಯಲ್ಲಿ ತ್ರಿಮೂರ್ತಿ ರೂಪವಾಗಿ ಅವತಾರವನ್ನು ತಾಳಿದನು, ಅವನ ಲೀಲೆಗಳವು ಹಾಗೂ ಆತನು ತನ್ನ ಶಿಷ್ಯರನ್ನು ಹೇಗೆ ಉದ್ಧರಿಸಿದನು ಎನ್ನುವ ಸಂಗತಿಯು ಸಾಂಗವಾಗಿ ಹೇಳಲು ಎನ್ನುವ ಸಂಗತಿಯು ಹಾಗೂ ಆತನು ತನ್ನ ಶಿಷ್ಯರನ್ನು ಹೇಗೆ ಉದ್ಧರಿಸಿದನು ಎನ್ನುವ ಸಂಗತಿಯು ಸಾಂಗವಾಗಿ ಹೇಳಲು ಬೇಡಿಕೊಂಡನು. ಇಂತು ದೀಪಕನ ಪ್ರಾರ್ಥನೆಯ ಆಲಿಸಿದ ವೇದಧರ್ಮನು ಶ್ರೀ ದತ್ತ ಮಹಾತ್ಮೆಯನ್ನು ಹೇಳಲಣಿಯಾದನು. ಗುರುವು ಕಲ್ಪತರುವಾಗಲು ಶಿಷ್ಯನು ಕರುವಾದನು. ಆಗ ಗುರುವರನು ಶಿಷ್ಯನನ್ನು ಕುರಿತು, ಶಿಷ್ಯನೇ ಕೇಳೆಂದನು ದತ್ತ ಗುರುವರನ ಸತ್ಕಥೆಯನು. ಶಿಷ್ಯನೇ, ಪೂರ್ವದಲ್ಲಿ ಭಾರ್ಗವನು ತನ್ನ ಬಹುಕಾಲದ ತಪಸ್ಸಿನ ಫಲದಿಂದಾಗಿ ಅವನಿಗೆ ಒಂದು ಗಂಡು ಮಗು ಜನಿಸುತ್ತದೆ. ಆ ಮಗುವಿಗೆ ಬಹು ಪರಿಶ್ರಮದಿಂದ ವೇದಾಧ್ಯಯನ ಪ್ರಯತ್ನ ಮಾಡುವ ತಂದೆಯ ಪರಿಶ್ರಮವನ್ನು ನೋಡಿದ ಮಗು ಒಂದು ದಿನ ತಂದೆಯನ್ನು ಕುರಿತು, ಹೇ ತಂದೆಯೇ, ನೀನೇಕೆ ನನಗಾಗಿ ಇಷ್ಟು ಶ್ರಮ ಪಡುತ್ತಿರುವಿ ಎಂದಾಗ ಆ ಭಾರ್ಗವನು, ಮಗನೇ, ನೀನೋರ್ವ ವೇದ ಪಂಡಿತನಾಗಿ ಲೋಕವಿಖ್ಯಾತನಾಗಬೇಕೆಂಬುದೇ ನನ್ನ ಹಂಬಲವೆಂದೆನಲು ಮತ್ತೆ ಮಗನು ತಂದೆಯನ್ನು ಕುರಿತು, ತಂದೆಯೇ, ಹಿಂದೆ ನಾನೋರ್ವ ಬ್ರಾಹ್ಮಣನಾಗಿ ಜನಿಸಿ ಸರ್ವ ವಿದ್ಯಾಪಾರಂಗತನಾದ ನನಗೆ ಪೂರ್ವಾಭ್ಯಾಸದ ಬಲದಿಂದ ನನ್ನ ಸ್ಮೃತಿಪಟಲದಲ್ಲಿ ಇನ್ನೂ ಆ ವಿದ್ಯೆಯು ಹಾಗೆಯೇ ಉಳಿದುಕೊಂಡಿದೆ. ಈಗ ನನ್ನಲ್ಲಿ ವಿರಕ್ತಿ ಭಾವವು ಜಾಗೃತವಾಗಿ ಪರಮಶಾಂತಮಯವಾಗಿದೆ. ಅಲ್ಲದೆ ನಾನೀಗ ಸಾಧಿಸಬೇಕಾದುದೆಲ್ಲ ಸಾಧಿಸಿದ್ದೇನೆ. ನನ್ನಲ್ಲಿ ಸಾಧಿಸಬೇಕಾದುದು ಯಾವುದೂ ಇಲ್ಲ. ಇದನ್ನೆಲ್ಲ ವಿನಯಪೂರ್ವಕವಾಗಿ ವಿವರಿಸುವೆನು ಎಂದನು. ಮಗನ ನುಡಿಗಳು ಕೇಳಿ ತಂದೆಗೆ ವೈರಾಗ್ಯ ಭಾವವುಂಟಾಗಿ ಮಗನಿಗೆ ಜ್ಞಾನೋಪದೇಶ ಮಾಡಲು ಬೇಡಿದನು. ತಂದೆಯ ಮಾತನ್ನು ಕೇಳಿ ಮಗನಿಗೆ ಬಹು ಸಂತಸವಾಗಿ ಹರ್ಷದಲ್ಲಿ ತಂದೆಯನ್ನು ಕುರಿತು, ಹೇ ತಂದೆಯೇ, ಹಿಂದೆ ಶ್ರೀ ದತ್ತಾತ್ರೇಯನು ಕಾರ್ತವೀರ್ಯಾರ್ಜುನನಿಗೆ ಬೋಧಿಸಿದ ಯೋಗಾಭ್ಯಾಸದ ತತ್ವವನ್ನು ಹೇಳುವೆನೆಂದನು. ಅಷ್ಟರಲ್ಲಿ ತಂದೆಯು ಮಗನ ಮಾತನ್ನು ಕೇಳಿ, ಮಗನೇ, ಶ್ರೀ ದತ್ತಾತ್ರೇಯನೆಂದರೆ ಯಾರು? ಕಾರ್ತವೀರ್ಯನು ಯಾರು? ಇದೆಲ್ಲವನ್ನು ಸಾಂಗವಾಗಿ ಹೇಳೆನಲು ಮಗನು ಅರುಹಿದನು ತಂದೆಗೆ ದತ್ತನ ಸುರಸ ಚರಿತೆಯನು. ಮುಂದೆ ಅದನ್ನೇ ಅರುಹಿದನು ಇತ್ತ ವೇದಧರ್ಮನು ದೀಪಕನಿಗೆ. ಶಿಷ್ಯ ದೀಪಕನೇ, ಹಿಂದೊಮ್ಮೆ ಪ್ರತಿಷ್ಠಾನಗರದಲ್ಲಿ ಕೌಶಿಕ ಬ್ರಾಹ್ಮಣನಿದ್ದನು. ವಿಷಯಲೋಲಪನಾದ ಅವನು ಯಾವಾಗಲೂ ವೇಶ್ಯಾಗೃಹದಲ್ಲಿರುತ್ತಿದ್ದನು. ಹೀಗಿರಲು ಬರಬರುತ್ತಾ ಅವನಿಗೆ ಕುಷ್ಠರೋಗವು ವ್ಯಾಪಿಸಿತು. ಅದರಿಂದಾಗಿ ಅವನ ದೇಹಕಾಂತಿಯು ಕುಂದಿಹೋಗಿ ಅವಯವಗಳು ವಿಕಾರವಾದವು. ಇಂಥ ದುರ್ನಡತೆ ಹಾಗೂ ಅವನಿಗಾವರಿಸಿದ ಮಹಾವ್ಯಾಧಿಯಿಂದಾಗಿ ಎಲ್ಲರೂ ಅವನನ್ನು ತಿರಸ್ಕರಿಸಿದರು. ಹೀಗಾಗಿ ಬಹು ನೊಂದುಕೊಂಡ ಕೌಶಿಕನಿಗೆ ಮನೆಯ ನೆನಪಾಗಿ ತಡಮಾಡದೆ ಮನೆಗೆ ಬರುತ್ತಾನೆ. ಮನೆಯಲ್ಲಿ ಮಹಾಪತಿವ್ರತೆಯಾದ ಅವನ ಧರ್ಮಪತ್ನಿ ಶಾಂಡಿಲಿನಿಯು ಪತಿಯನ್ನು ಆದರದಿಂದ ಕರೆದು ಪತಿಯು ರೋಗಪೀಡಿತನಾದುದನ್ನು ಕಂಡು ಪರಿಪರಿಯಿಂದ ಉಪಚರಿಸುವಳು. ಹೀಗೆಯೇ ಹಲವು ದಿನ ಸಾಗುತ್ತಿರಲು ಪತಿ ಕೌಶಿಕನ ರೋಗವು ಅಲ್ಪ ಸ್ವಲ್ಪ ವಾಸಿಯಾಗುತ್ತದೆ. ಆಗ ಮತ್ತೆ ಅವನಿಗೆ ವೇಶ್ಯೆಯ ಸಂಗ ಮಾಡಲು ಬಯಕೆಯುಂಟಾಗುತ್ತದೆ. ಹುಟ್ಟು ಕುರುಡನಿಗೆ ಹುಚ್ಚು ತಗುಲಲು ಅವನು ಮನಬಂದ ರೀತಿಯಲ್ಲಿ ಓಡಾಡುವಂತೆ ಆತನ ಸ್ಥಿತಿಯಾಗುತ್ತದೆ. ವಿಷಯ ಭ್ರಾಂತಿಯು ಅವನ ಅಂತಃಕರಣದ ಮೇಲೆ ವಿಜಯ ಸಾಧಿಸುತ್ತದೆ. ಹೀಗಾಗಿ ವಿಷಯಾತಿರೇಕದ ಆ ಕೌಶಿಕನು ಮತ್ತೆ ವೇಶ್ಯೆಯರಲ್ಲಿಗೆ ಹೋಗಲು ಆತುರನಾಗುತ್ತಾನೆ. ಆದರೆ ಅಲ್ಲಿಯವರೆಗೆ ಹೋಗಲು ಅಸಾಧ್ಯವೆಂದರಿತ ಅವನು ತನ್ನ ಪತ್ನಿಯನ್ನು ಕುರಿತು ತನ್ನನ್ನು ವೇಶ್ಯಾಗೃಹಕ್ಕೆ ಒಯ್ಯಲು ಆಗ್ರಹಪಡಿಸುತ್ತಾನೆ. ಮಹಾಪತಿವ್ರತೆಯಾದ ಕೌಶಿಕನ ಪತ್ನಿಯು ಪತಿಯಾಜ್ಞೆಯನ್ನು ಶಿರಸಾವಹಿಸಿದಳು. ರಾತ್ರಿ ಹಗಲು ಪತಿಗೆ ಹೆಗಲ ಮೇಲೆ ಹೊತ್ತು ಕತ್ತಲಲ್ಲಿ ನಡೆದಳು. ಹೀಗೆಯೇ ಎಡವುತ್ತಾ ಕಲ್ಲು ಬಂಡೆಗಳಲ್ಲಿ ಹಾಯ್ದು ಹೋಗುವಾಗ ದಾರಿಗೆ ಇದಿರಾಗಿ ಬರುತ್ತಿರುವ ಮಾಂಡವ್ಯ ಹೆಸರಿನ ತಪೋಮುನಿಯೋರ್ವನಿಗೆ ಕೌಶಿಕನ ಕಾಲು ತಾಗುತ್ತದೆ. ಒಡನೆಯೇ ಕ್ರೋಧಗೊಂಡ ಆ ಮುನಿಯು ಯಾವಾತನ ಕಾಲು ತನ್ನ ತಲೆಗೆ ತಾಗಿದೆಯೋ ಅವನ ತಲೆಯೊಡೆದು ಸೂರ್ಯ ಉದಯಿಸುವುದರೊಳಗೆ ಸಾವಿರ ಹೋಳಾಗಲಿ ಅಂತ ಶಾಪವೀಯುತ್ತಾನೆ. ಅವನ ಶಾಪವಾಣಿಯು ಕೌಶಿಕನ ಪತ್ನಿಗೆ ಕೇಳಿಸಲು ಅವಳು ಅತ್ಯಂತ ಕಳವಳಗೊಂಡು ಮಾಂಡವ್ಯನಲ್ಲಿ ತನ್ನ ಪತಿಗೆ ನೀಡಿದ ಶಾಪ ಹಿಂತೆಗೆದುಕೊಳ್ಳಲು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾಳೆ. ಆದರೆ ಕ್ರೋಧಗೊಂಡ ಮಾಂಡವ್ಯನು ಆಕೆಯ ವಿನಂತಿಯನ್ನು ತಿರಸ್ಕರಿಸಿ ಭರಭರನೆ ಮುಂದೆ ಸಾಗುತ್ತಾನೆ. ಆಗ ಮಹಾಪತಿವ್ರತೆಯಾದ ಕೌಶಿಕ ಪತ್ನಿಯು ಕೂಡಲೇ ಸೂರ್ಯದೇವನನ್ನು ಕುರಿತು, ಎಲೈ ಸೂರ್ಯದೇವನೇ, ನಾನು ಮಹಾಪತಿವ್ರತೆ ಇದ್ದದ್ದು ನಿಜವೇ ಆದರೆ ನಾಳೆಯಿಂದ ನೀನು ಉದಯಿಸಲೇಬೇಡ ಎಂದು ಗುಡುಗಿದಳು. ಒಂದು ವೇಳೆ ನೀನು ಉದಯಿಸಿದರೆ ಸುಟ್ಟು ಭಸ್ಮವಾಗೆಂದು ಸೂರ್ಯನಿಗೆ ಶಾಪವಿತ್ತು. ಅತ್ತ ಕೌಶಿಕನ ಮನೋವಾಂಛಿತವನ್ನು ಪೂರೈಸಿದ ನಂತರ ಮತ್ತೆ ಪತಿಯನ್ನು ಹೊತ್ತುಕೊಂಡ ಪತ್ನಿಯು ಮನೆಗೆ ವಾಪಸ್ಸಾಗುತ್ತಾಳೆ. ಇಷ್ಟಾದರೂ ಕೌಶಿಕನಲ್ಲಿ ಯಾವುದೇ ತರಹದ ಸದ್ವಿಚಾರಗಳೂ ಹೊಳೆಯಲಿಲ್ಲ. ಅತ್ತ ಮಹಾಪತಿವ್ರತೆಯಾದ ಕೌಶಿಕ ಪತ್ನಿಯ ಶಾಪವು ಘೋರವಾಗಿತ್ತು. ಆಕೆಯ ಶಾಪದ ಭೀತಿಯಿಂದಾಗಿ ಸೂರ್ಯನು ಮಾರನೇ ದಿನದಿಂದ ಉದಯಿಸದಾದನು. ಅದರಿಂದಾಗಿ ಮೂರು ಲೋಕಗಳು ಅಂಧಕಾರದಲ್ಲಿ ಮುಳುಗಿ ಲೋಕದ ಸರ್ವ ಕಾರ್ಯಕಲಾಪಗಳು ಕಟ್ಟಾದವು. ಪಶು ಪಕ್ಷಿ ಸಂಕುಲವು ಚಡಪಡಿಸ ಹತ್ತಿದವು. ಮಹಾಮುನಿಗಳ ತಪಸ್ಸುಗಳೆಲ್ಲ ವಿಘ್ನ ಕಾಣಲು ದೇವತೆಗಳು ಚಿಂತೆಗೀಡಾಗುವರು. ತಡಮಾಡದೆ ದೇವತೆಗಳೆಲ್ಲರೂ ಕೂಡಿಕೊಂಡು ಬ್ರಹ್ಮನಲ್ಲಿಗೆ ಹೋದರು. ಬ್ರಹ್ಮನು ತನ್ನ ಅಂತರ್ದೃಷ್ಟಿಯಿಂದ ಕಾಣಲಾಗಿ ಇದು ಮಹಾಪತಿವ್ರತೆಯಾದ ಕೌಶಿಕ ಪತ್ನಿಯ ಕಠೋರ ಶಾಪದಿಂದಾಗಿ ಸೂರ್ಯನು ಹೆದರಿ ಉದಯಿಸದೇ ಇರುವನು. ಇದಕ್ಕೆ ಒಂದೇ ಒಂದು ಉಪಾಯವೆಂದರೆ ನಾವೆಲ್ಲರೂ ಈ ಭೂಮಂಡಲವಷ್ಟೇ ಅಲ್ಲದೆ ಇಡೀ ಬ್ರಹ್ಮಾಂಡದೊಳಗಿನ ಎಲ್ಲ ಲೋಕಗಳೂ ಕೂಡ ಆಕೆಯ ಮುಂದೆ ಕಿರಿದಾಗಿ ತೋರುವ ಮಹಾಪತಿವ್ರತೆಯಾದ ಅನಸೂಯಾದೇವಿಯಲ್ಲಿಗೆ ಹೋಗಿ ಪ್ರಾರ್ಥಿಸುವುದಾಗಿ, ಅಲ್ಲದೆ ಅವಳಿಂದಲೇ ಕೌಶಿಕ ಪತ್ನಿಗೆ ಬೋಧೆಯಾದರೆ ಒಳಿತಾಗುವುದೆಂದರಿತ ಬ್ರಹ್ಮದೇವನು ಎಲ್ಲ ದೇವತೆಗಳಿಂದೊಡಗೂಡಿ ಅತ್ರಿಕುಟೀರದತ್ತ ಸಾಗಿದನು. ಅತ್ರಿಕುಟೀರಕ್ಕೆ ಬಂದಾಕ್ಷಣವೇ ದೇವತೆಗಳಿಂದೊಡಗೂಡಿದ ಬ್ರಹ್ಮದೇವನ ಸಹಿತ ಎಲ್ಲರೂ ಅತ್ರಿ ಅನಸೂಯಾದೇವಿಯನ್ನು ವಂದಿಸುತ್ತಾ, ತಾಯಿ ಅನಸೂಯಾದೇವಿಯೇ, ನಿನ್ನ ದರ್ಶನ ಭಾಗ್ಯದಿಂದಾಗಿ ನಾವೆಲ್ಲರೂ ಇಂದು ಧನ್ಯರಾದೆವು. ಮಹಾಪತಿವ್ರತೆಯಾದ ಕೌಶಿಕ ಪತ್ನಿಯ ಶಾಪದಿಂದಾಗಿ ಸೂರ್ಯನು ಉದಯಿಸದೆ ಮರೆಯಾಗಿಹನು. ಇದರಿಂದಾಗಿ ಧರೆಯ ಕಾರ್ಯಗಳು ನಿಂತು ಹೋಗಿ ಜೀವಜಂತುಗಳ ಚಲನವಲನಗಳು ಕಟ್ಟಾಗಿ ಹೋಗಿವೆ. ತಾಯೇ, ಲೋಕದ ಸಂಕಷ್ಟವನ್ನು ನಿವಾರಿಸಲು ನೀನೊಬ್ಬಳೇ ಸಮರ್ಥಳು. ಇಂದಿಗೆ ಹತ್ತು ದಿನಗಳಿಂದ ಅಂಧಕಾರದಲ್ಲಿ ಮುಳುಗಿದ ಈ ಲೋಕಪಾಲನೆಗಾಗಿ ಏನಾದರೊಂದು ಉಪಾಯದಿಂದ ಕೌಶಿಕ ಪತ್ನಿಯನ್ನು ಸಮಾಧಾನಗೊಳಿಸಿ ಸೂರ್ಯನುದಯವಾಗುವಂತೆ ಮಾಡೆಂದೆನಲು ದೇವತೆಗಳ ಪ್ರಾರ್ಥನೆಯಿಂದ ಸಂತುಷ್ಟಳಾದ ಅನಸೂಯಾದೇವಿಯು ನಡೆಯಿರೆಂದಳು ಎಲ್ಲರನ್ನು. ಬಂದಿಹರು ಎಲ್ಲರೂ ಕೌಶಿಕ ಪತ್ನಿ ಇರುವಲ್ಲಿಗೆ. ಅತ್ತ ತನ್ನ ಮನೆ ಬಾಗಿಲಿಗೆ ಬಂದ ಮಹಾಸತಿ ಅನಸೂಯೆಯೊಂದಿಗೆ ಸುರಶ್ರೇಷ್ಠರನ್ನು ಕಂಡ ಕೌಶಿಕ ಪತ್ನಿಗೆ ಪರಮಾನಂದವೂ ಆಶ್ಚರ್ಯವೂ ಏಕಕಾಲಕ್ಕೆ ಆಗುತ್ತದೆ. ತಡಮಾಡದೆ ಅವಳು ಓಡೋಡಿ ಬಂದು ಅನಸೂಯೆಗೆ ನಮಸ್ಕರಿಸಿ ಆಲಂಗಿಸುವಳು. ಅಲ್ಲದೆ ಭಕ್ತಿಯಿಂದ ದೇವತೆಗಳಿಗೆ ವಂದಿಸಿ ಸ್ವಾಗತಿಸುತ್ತಾ ಅನಸೂಯೆಯೊಂದಿಗೆ ಕುಶಲೋಪರಿಯ ಮಾತುಗಳನ್ನಾಡಲು ಕೌಶಿಕ ಪತ್ನಿಯನ್ನು ಕುರಿತು ಅನಸೂಯೆಯು, ಮಹಾಸಾಧ್ವಿಯೇ, ಜಗತ್ತಿನಲ್ಲಿ ಮಹಾಪತಿವ್ರತೆಯರ ಮಾತು ಎಂದಿಗೂ ಮಿಥ್ಯವಾಗಲಾರವು. ಅಂತೆಯೇ ನಿನ್ನ ಮಾತು ಪರಮ ಸತ್ಯವಾಯಿತು ಎನ್ನುತ್ತಾ ಕೌಶಿಕ ಪತ್ನಿಗೆ ಸತೀ ಧರ್ಮವನ್ನು ಅರಹುವಳು. ಆಗ ಕೌಶಿಕ ಪತ್ನಿಯು ಕರಜೋಡಿಸಿ ಧನ್ಯತಾಭಾವವನ್ನು ಬೀರಲು ಮತ್ತೆ ಅನಸೂಯೆಯು ತನ್ನ ಮಾತು ಮುಂದುವರಿಸಿ, ಮಹಾಸಾಧ್ವಿಯೇ, ನೀನು ನೀಡಿದ ಶಾಪದಿಂದಾಗಿ ಜಗತ್ತೆಲ್ಲವೂ ಕತ್ತಲಲ್ಲಿ ಮುಳುಗಿದೆ. ಅಲ್ಲದೆ ಸಕಲ ಜಲಾಚರ ಜೀವಿಗಳ ಚಲನವಲನಗಳು ನಿಂತು ಹೋಗಿವೆ. ಆದ್ದರಿಂದ ಸೂರ್ಯನನ್ನು ಉದಯಿಸುವಂತೆ ಮಾಡಬೇಕೆಂದಳು. ಅತ್ತ ಕೌಶಿಕ ಪತ್ನಿಯು, ಅಮ್ಮ, ಮಾಂಡವ್ಯ ಋಷಿಯ ಶಾಪವು ಕಠಿಣವಾದುದು. ಸೂರ್ಯನುದಯವಾಗಲು ನನ್ನ ಪತಿಯು ಸಾಯುವನು. ಆಗ ನನ್ನ ಮಾಂಗಲ್ಯ ಭಾಗ್ಯದ ಗತಿಯೇನು ಎಂದು ದುಃಖದಲ್ಲಿ ನುಡಿದಳು. ಎಲ್ಲವನ್ನೂ ಬಲ್ಲ ಮಹಾಮಾತೆ ಅನಸೂಯೆಯು ಆಕೆಯನ್ನು ಸಮಾಧಾನದಿಂದ ಪರಿಪರಿಯಾಗಿ ಮತ್ತೆ ಮುಂದಿನದನ್ನು ಹೇಳುತ್ತಾ ತನ್ನ ಗಂಡನನ್ನು ಮರಳಿ ಜೀವಂತ ಮಾಡುವುದಾಗಿ ವಚನ ನೀಡುತ್ತಾಳೆ. ನಂತರ ಕೌಶಿಕ ಪತ್ನಿಯು ಸಮಸ್ತ ಜಗತ್ತಿನ ಉಳಿವಿಗಾಗಿ ಸೂರ್ಯನನ್ನು ಉದಯಿಸುವಂತೆ ಪ್ರಾರ್ಥಿಸುತ್ತಾಳೆ. ಸೂರ್ಯನು ಮೆಲ್ಲನೆ ಮೇಲೇಳಲು ಕೌಶಿಕನ ತಲೆಯೊಡೆದು ಸಾವಿರ ಹೋಳಾಗಿ ಎಲ್ಲರೆದುರಿಗೆ ಕೌಶಿಕನು ಪ್ರಾಣ ನೀಗುತ್ತಾನೆ. ಅತ್ರಿಸತಿ ಅನಸೂಯೆಯು ತನ್ನ ವಚನದಂತೆ ಮೃತ ಕೌಶಿಕನನ್ನು ತನ್ನ ಕೃಪಾದೃಷ್ಟಿಯಿಂದಾಗಿ ಜೀವಂತಗೊಳಿಸುತ್ತಾಳೆ. ಅಷ್ಟೇ ಅಲ್ಲದೆ ಅವಳ ಕೃಪಾದೃಷ್ಟಿಯಿಂದಾಗಿ ಅವನ ಮಹಾರೋಗವೂ ಕೂಡ ಮಾಯವಾಗುವಂತೆ ಮಾಡಿ ಆ ದಂಪತಿಗಳು ಸುಖವಾಗಿ ಬಾಳುವಂತೆ ಹರಸುತ್ತಾಳೆ. ಕೂಡಲೇ ದೇವಾನುದೇವತೆಗಳೆಲ್ಲರೂ ಅನಸೂಯಾ ಮಾತೆಯನ್ನು ಕುರಿತು, ಹೇ ಮಾತೆಯೇ, ನಿನಗೆ ಜಯ ಜಯಕಾರವು. ನಿನ್ನಿಂದ ವಿಶ್ವವು ಸುರಕ್ಷಿತವಾಯಿತು. ನಿನ್ನ ಪಾತಿವ್ರತ್ಯದ ಮಹಿಮೆಯನ್ನು ಮೂರು ಲೋಕದಲ್ಲಿ ಪಸರಿಸಲಿ. ನಿನ್ನ ಮಹಿಮೆಯನ್ನು ಕಂಡು ನಾವು ಹರ್ಷಚಿತ್ತರಾದೆವು. ನಿನ್ನ ಇಚ್ಛಿತ ವರವನ್ನು ಕೇಳೆಂದೆನಲು ಜಗದಾಂಬೆಯಾದ ತಾಯಿ ಅನಸೂಯಾ ಮಾತೆಯು ದೇವತೆಗಳನ್ನು ಕುರಿತು, ಸುರಶ್ರೇಷ್ಠರೇ, ಒಂದು ವೇಳೆ ವರವನ್ನು ನೀಡುವುದೇ ಆದರೆ ನನ್ನ ಪತಿಭಕ್ತಿಯನ್ನು ಸ್ಥಿರವಾಗಿರಲಿ ಹಾಗೂ ಹರಿಹರ ಬ್ರಹ್ಮರು ನನಗೆ ಮಕ್ಕಳಾಗಿ ಜನಿಸಲಿ ಎಂದು ವರವನ್ನು ಬೇಡಲು ದೇವತೆಗಳು ಅತ್ಯಂತ ಹರ್ಷಚಿತ್ತರಾಗಿ ತಥಾಸ್ತು ಎಂದು ತಮ್ಮ ತಮ್ಮ ಲೋಕಕ್ಕೆ ಗಮನ ಮಾಡಿದರು. ಇತ್ತ ಅನಸೂಯಾ ಮಾತೆಯು ತನ್ನ ಪತಿಯೊಂದಿಗೆ ಆಶ್ರಮಕ್ಕೆ ಹಿಂದಿರುಗಿದಳು. ಮುಂದೆ ಅನತಿ ಕಾಲದಲ್ಲಿಯೇ ದೇವತೆಗಳ ವರಪ್ರದಾನದಿಂದಾಗಿ ತ್ರಿಮೂರ್ತಿಗಳು ಅನಸೂಯಾ ಮಾತೆಯ ಉದರದಲ್ಲಿ ಮಗುವಾಗಿ ಬೆಳೆಯತೊಡಗಿದರು. ಆಕೆಯ ಗರ್ಭವು ದಿನೇ ದಿನೇ ಬೆಳೆಯತೊಡಗಲು ಆಕೆಯು ಹಲವು ಬಗೆಯ ಅಲೌಕಿಕ ಅನುಭವಗಳನ್ನು ಕಾಣತೊಡಗಿದಳು. ನಿದ್ರೆಯಲ್ಲಿ ದೇವತೆಗಳು ಬಂದು ನಿಂತಂತೆ ತನ್ನನ್ನು ಆರಾಧಿಸುವಂತೆಯೂ ಕನಸು ಕಾಣುತ್ತಿದ್ದಳು. ಹೀಗೆ ದಿನಗಳೆಯುತ್ತಿರಲು ಆಕೆಯು ಪತಿಸೇವೆಯೊಂದಿಗೆ ಭಗವಂತನ ನಾಮಸ್ಮರಣೆಯಲ್ಲಿ ನಿರತಳಾದಳು. ಹೀಗಿರಲು ಮುಂದೆ ಆಕೆಗೆ ನವಮಾಸಗಳು ತುಂಬುತ್ತಿದ್ದವು. ಇಂತಿರಲು ಮಾರ್ಗಶಿರ ಮಾಸದ ಮೃಗ ನಕ್ಷತ್ರಯುಕ್ತ ಪ್ರದೋಷ ಕಾಲದ ಬುಧವಾರದಂದು ಮಹಾಪತಿವ್ರತೆಯಾದ ಅನಸೂಯಾ ಮಾತೆಯ ಚಿತ್ಕರ್ಭದಿಂದ ಗಂಡು ಮಗುವೊಂದು ಜನಿಸುತ್ತದೆ. ಅಂದು ಹುಣ್ಣಿಮೆಯ ಶುಕ್ಲ ಪಕ್ಷವಾದುದರಿಂದ ಭೂಮಂಡಲವು ಚಂದ್ರನಿಂದ ಬೆಳಗುತ್ತಿರುತ್ತದೆ. ಕಶ್ಯಪ ಪತ್ನಿ ಆದಿದೇವಿಯ ವಾಮನನನ್ನು ಪಡೆದಂತೆ, ಕೌಸಲ್ಯೆಯು ಶ್ರೀರಾಮನನ್ನು ಪಡೆದಂತೆ, ಪಾರ್ವತಿಯೇ ಕುಮಾರಸ್ವಾಮಿಗೆ ಜನ್ಮವಿತ್ತಂತೆ ಅನಸೂಯಾ ಮಾತೆಯು ಆದಿಯಲ್ಲಿ ಸಾಕ್ಷಾತ್ ತ್ರಿಮೂರ್ತಿಯಾದ ದತ್ತನಿಗೆ ಜನ್ಮ ನೀಡುವಳು. ಆ ಸಮಯದಲ್ಲಿ ಸುರಜನರು ಪುಷ್ಪವೃಷ್ಟಿಗೈಯುವರು. ವೃಕ್ಷಗಳೆಲ್ಲವೂ ಫಲಭರಿತವಾಗಿ ತೋರಿದವು. ಹೂಗಿಡ ಬಳ್ಳಿಗಳು ಹೂದುಂಬಿ ಮಕರಂದ ಬೀರುವುವು. ಅಷ್ಟರಲ್ಲಿ ಅತ್ರಿಮುನಿಯು ಮಗನನ್ನು ನೋಡಲು ಹರ್ಷದಿಂದ ಕಂದನಿರುವಲ್ಲಿಗೆ ಬರಲು ಅವನಿಗೆ ವಿಚಿತ್ರ ದೃಶ್ಯವೇ ಗೋಚರವಾಯಿತು. ತತ್ಕ್ಷಣವೇ ಆ ಬಾಲಶಿಶುವು ತ್ರಿಮೂರ್ತಿ ಸ್ವರೂಪದಲ್ಲಿ ಗೋಚರಿಸಿತಲ್ಲದೆ ಅದಕ್ಕೆ ಆರು ಕೈಗಳು, ಕಮಂಡಲು, ತ್ರಿಶೂಲ, ಡಮರುಗ ಹಾಗೂ ತಲೆಯಲ್ಲಿ ಜಡೆ ಮತ್ತು ಹಣೆಯಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಹೀಗೆ ಸರ್ವಭೂಷಿತನಾದ ವಿಶ್ವರೂಪ ದರ್ಶಿಸುವಂತಿತ್ತು ಆ ಶಿಶುವು. ಇಂಥ ಪರಮ ಪಾವನ ಮೂರ್ತಿಯನ್ನು ಕಂಡು ಪರಮಾನಂದ ಭರಿತರಾದ ಅತ್ರಿ ಅನಸೂಯಾ ದಂಪತಿಗಳು ಕರಜೋಡಿಸಿ, ನಾವು ಭಾಗ್ಯಶಾಲಿಗಳು, ಪರಮ ಕಾರಣ ಪುರುಷನೋರ್ವನು ನಮ್ಮಂಥವರ ಉದರದಲ್ಲಿ ಜನಿಸಿದ್ದರಿಂದ ನಾವೇ ಧನ್ಯರೆಂದೆನಲು ಅಷ್ಟರಲ್ಲಿ ಆ ಬಾಲಶಿಶುವು ತಂದೆ ತಾಯಿಯರನ್ನು ಕುರಿತು, ಮಾತಾಪಿತ್ರರೇ, ಪೂರ್ವದಲ್ಲಿ ನೀವು ಹಿಮಾಚಲದ ವೃಕ್ಷ ಪರ್ವತದಲ್ಲಿ ಘೋರ ತಪಸ್ಸನ್ನಾಚರಿಸಲು ತ್ರೈಮೂರ್ತಿಯಾದ ನಾನೇ ನಿಮಗೆ ಮಗುವಾಗಿ ದರ್ಶನವಿತ್ತು ಮಳೆ ತರಿಸಿ ಬರಗಾಲವನ್ನು ಪರಿಹರಿಸಿದೆ. ತದನಂತರ ಮಾಹೂರಿನಲ್ಲಿ ನಾನೇ ಭಿಕ್ಷಾರ್ಥವಾಗಿ ಬ್ರಹ್ಮ, ವಿಷ್ಣು, ಮಹೇಶ ಮೂರ್ತಿಯಾಗಿ ಸಾಧುವೇಷದಲ್ಲಿ ಬಂದು ಇಚ್ಛಾಭೋಜನದ ಅಪೇಕ್ಷೆಯಿಂದಾಗಿ ಅನುಸೂಯೆಯ ನಿಜತತ್ವವನ್ನರಿತು ಮೂರು ಕೂಸುಗಳಾಗಿ ಮಾತೆಯ ಮಡಿಲಲ್ಲಿ ಆಡಿ ಹೋಗುವಾಗ ಮಗನಾಗಿ ಬರುವೆನೆಂಬ ವರ ನೀಡಿದೆ. ಮತ್ತೆ ಕೌಶಿಕ ಪತ್ನಿ ಗೃಹದಲ್ಲಿ ತ್ರಿಮೂರ್ತಿಯಾಗಿ ಹುಟ್ಟಿ ಬರುವೆನೆಂಬ ವರ ನೀಡಿದೆ. ಈಗ ಅವನೇ ನಾನಾಗಿಹೆನೆಂದೆನಲು ತ್ರಿಮೂರ್ತಿ ರೂಪನು ಬಾಲಶಿಶುವಾಗಿ ಕಂಗೊಳಿಸಿದನು. ಅದು ಹಿಮಾಲಯ ಪರ್ವತ ಪ್ರಾಂತ್ಯದ ಸುಂದರವಾದ ತಾಣವಾಗಿತ್ತು. ಇಂದು ಅದು ನೇಪಾಳದ ಭಕ್ತಪುರದ ಶ್ರೀ ದತ್ತ ಜನ್ಮ ಕ್ಷೇತ್ರವಾಗಿ ಕಂಗೊಳಿಸುತ್ತಿದೆ. ಹೀಗೆ ಹರಿಹರ ಬ್ರಹ್ಮಾದಿಗಳಾದ ಆ ಸಾಕ್ಷಾತ್ ತ್ರೈಮೂರ್ತಿಗಳು ಕಂಡು ಮಾತಾಪಿತೃಗಳು ಪರಮಾನಂದ ಭರಿತವಾದರು. ಮುಂದೊಂದು ಶುಭ ದಿನದಂದು ಮಗನ ನಾಮಕರಣವಾಗಲು ತ್ರಿಮೂರ್ತಿಯರಲ್ಲಾದ ವಿಷ್ಣುಮೂರ್ತಿಗೆ ದತ್ತನೆಂದು, ಬ್ರಹ್ಮಮೂರ್ತಿಗೆ ಚಂದ್ರನೆಂದು ಹಾಗೂ ರುದ್ರಮೂರ್ತಿಗೆ ದೂರ್ವಾಸನೆಂದು ಸಂಬೋಧಿಸಲ್ಪಡುವರು. ನಂತರ ಕೆಲ ದಿನಗಳು ಕಳೆಯಲು ಬ್ರಹ್ಮಮೂರ್ತಿಯಾದ ಚಂದ್ರನು ಆಕಾಶಕ್ಕೆ ಹಾಗೂ ರುದ್ರಮೂರ್ತಿಯಾದ ದೂರ್ವಾಸನು ತಪಸ್ಸಿಗೆ ಹೋಗಲು ತಮ್ಮ ಬಯಕೆಯನ್ನು ಅತ್ರಿ ಅನುಸೂಯಾರಲ್ಲಿ ತೋಡಿಕೊಂಡು, ಹೇ ಮಾತಾಪಿತ್ರರೇ, ನಾವು ಎಲ್ಲೇ ಹೋಗಲು ಯಾವಾಗಲೂ ಈ ದತ್ತಮೂರ್ತಿಯಲ್ಲಿ ವಾಸವಾಗಿದ್ದೇವೆ, ಇದು ಸತ್ಯಾಸತ್ಯ ಎಂದೆನ್ನುತ್ತಾ ವಿಶ್ವರೂಪ ತೋರಿ ಅಲ್ಲಿಂದ ಹೊರಟು ಹೋದರು. ಇತ್ತ ದತ್ತನಲ್ಲಿಯೇ ಮತ್ತೆ ತ್ರಿಮೂರ್ತಿಗಳ ಮೂರ್ತರೂಪ ದರ್ಶನವಾದದ್ದನ್ನು ಕಂಡ ಅತ್ರಿ ಅನುಸೂಯಾಮಾತೆ ದಂಪತಿಗಳು ಉಲ್ಲಾಸಭರಿತರಾಗುತ್ತಾರೆ. ಆ ಕಡೆಗೆ ದತ್ತಾವತಾರದ ನಂತರ ಲೋಕದಲ್ಲಿನ ಕ್ಷಾಮ ಡಾಮರುಗಳು ನಶಿಸಿ ಎಲ್ಲೆಲ್ಲೂ ಕಾಲಕಾಲಕ್ಕೆ ಮಳೆಯಾಗಲು ಲೋಕವೇ ಆನಂದಮಯವಾಗಿ ಬಾಳುವುದು. ಮುಂದೆ ದಿನಗಳು ಕಳೆದಂತೆ ದತ್ತನು ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನು ತೋರಹತ್ತಿದನು. ಮೂಕರನ್ನು ಕಂಡರೆ ಮಾತನಾಡುವಂತೆ ಮಾಡುತ್ತಿದ್ದನು. ಹೆಳವರನ್ನು ಕಂಡರೆ ನಡೆದಾಡ ಹಚ್ಚುತ್ತಿದ್ದನು. ಬರಗಾಲದ ಬಿರುಬಿಸಿಲಿನಲ್ಲಿ ಮಳೆ ತರಿಸಿ ಲೋಕವೇ ಆನಂದಭರಿತವಾಗುವಂತೆ ಮಾಡುತ್ತಿದ್ದನು. ಏನು ಹೇಳಲಿ ದತ್ತನ ಲೀಲೆಗಳು! ತಾನು ನಿಸ್ಸಂಗಿಯಾಗಿದ್ದರೂ ಹಲವಾರು ಋಷಿವರರೊಂದಿಗೆ ವಿನೋದಕ್ಕಾಗಿ ಆಟವಾಡುತ್ತಿದ್ದನು. ತಾಯಿಯು ಊಟಕ್ಕೆಂದು ಕರೆಯ ಬಂದರೆ ದೂರ ದೂರ ಓಡುತ್ತಿದ್ದನು. ಮತ್ತೆ ತಾನಾಗಿಯೇ ಬಂದು ತಾಯಿಯಿಂದ ಮಾತೃವಾತ್ಸಲ್ಯವನ್ನು ಅನುಭೋಗಿಸುತ್ತಿದ್ದನು. ಒಮ್ಮೊಮ್ಮೆ ಬಾಲಮೂರ್ತಿಯು ಎಲ್ಲೆಲ್ಲೋ ಹೋಗಿ ಮೈತುಂಬ ಭಸ್ಮ ವಿಭೂತಿಯನ್ನು ಬಡಿದುಕೊಂಡು ಬರುತ್ತಿದ್ದನು. ಮತ್ತೊಮ್ಮೆ ಕೌಪೀನ ಧರಿಸಿ ಧ್ಯಾನಸ್ಥನಾಗುತ್ತಿದ್ದನು. ಮೊಗದೊಂದು ಕಡೆಗೆ ಪಿಂಗಲ, ನಾಗ, ಸಾಧ್ಯಾರೇಣ್ಯರನ್ನು ಕರೆದು ಅವರಿಗೆ ತತ್ವೋಪದೇಶವನ್ನು ನೀಡಿ ಉದ್ಧರಿಸಿದನು. ಮುನಿಕುಮಾರರಿಗೆ ಕರೆದು ಪರಾವಿದ್ಯೆಯನ್ನು ಕಲಿಸಿ ಅಲೌಕಿಕ ಮಹಿಮೆಯನ್ನು ತೋರಿದನು. ಇದೆಲ್ಲವನ್ನು ಕಂಡು ದೇವತೆಗಳು ಆಕಾಶದಲ್ಲಿಯೇ ನಿಂತು, ಹೇ ಪರಾತ್ಪರ, ಹೇ ಆದಿ ಅನಾದಿಯೇ, ಮಹಾಮಹಿಮನೇ, ಸದಾನಂದನನೇ, ಸರ್ವಜ್ಞ ಮೂರುತಿಯೇ, ನಿರಂಜನ ನಿರ್ಗುಣ ನಿರಾಕಾರನೇ, ನಿನ್ನ ಅವತಾರದಿಂದಾಗಿ ಧರೆಯು ಪಾವನವಾಯಿತು. ನಿನಗೆ ಜಯ ಜಯವಾಗಲಿ ಎಂದೆನ್ನುವಲ್ಲಿಗೆ ದತ್ತನಿಗೆ ಎಂಟು ವರ್ಷ ತುಂಬಿದವು. ಸಕಲ ಮುನಿಜನ ಸುಜನರಿಗೆ ಕರೆಯಿಸಿ ಲೋಕ ನಿಯಮದಂತೆ ಬಾಲದತ್ತನ ಮುಂಜಿ ಮಾಡಿರಲು ವಟುದತ್ತನು ಭಿಕ್ಷಾವೃತ್ತಿಗಿಳಿದನು. ದೇವಾನುದೇವತೆಗಳು ಹೂಮಳೆಗೈದರು. ಏನು ಹೇಳಲಿ, ಬಾಲಚಿದ್ಘನ ಮೂರುತಿಯು ಮೇರುವಿನಲಿ ಮೇರುವು ಮಹಾಮೇರುವಾಗಿಹನು. ಹೀಗಿರಲು ಒಂದು ದಿನ ಬಾಲಸೂರ್ಯನಾದ ದತ್ತನ ಋಷಿಕುಮಾರನನ್ನು ಪರೀಕ್ಷಿಸುವ ದೃಷ್ಟಿಯಿಂದ ನೀರಿನ ಮಡುವಿನಲ್ಲಿ ಮುಳುಗಿ ಸ್ವಲ್ಪ ಕಾಲದಲ್ಲಿಯೇ ಮಾಯಾಸ್ತ್ರೀಯಾಗಿ ಹೊರಬಂದನು. ಹೀಗೆ ಅವನ ನೈಜ ಸ್ವರೂಪವನ್ನರಿತ ಕೆಲವೇ ಕೆಲವರು ದತ್ತನ ಪಾದಸೇವೆಯಲ್ಲಿ ತೊಡಗಿದರು. ಮುಂದೆ ಶ್ರೀ ದತ್ತಾತ್ರೇಯನು ಅನೇಕ ಸಂವತ್ಸರಗಳವರೆಗೆ ತಾಯಿ ತಂದೆಯ ಸೇವೆಯನ್ನು ಬಹುಭಕ್ತಿಯಿಂದ ಆಚರಿಸಿ ನಂತರ ಅವರಿಂದ ನಿರೂಪವನ್ನು ಪಡೆದು ತಪಸ್ಸಿಗಾಗಿ ಗಿರಿನಾರದತ್ತ ಸಾಗುವನು. ಅಲ್ಲಿಗೆ ಸಾಗುವಾಗ ದಾರಿಯಲ್ಲಿ ಇಪ್ಪತ್ನಾಲ್ಕು ಗುರುಗಳಿಂದ ಜ್ಞಾನವನ್ನು ಸಂಪಾದಿಸಿಕೊಂಡು ಈ ಕುರಿತು ಜಿಜ್ಞಾಸುಗಳು ಇದೇ ಮಹಾಗ್ರಂಥದ ಯದುರಾಜ ಪ್ರಸಂಗದಲ್ಲಿ ವಿವರವಾಗಿ ಆಲಿಸಬಹುದಾಗಿದೆ. ಗಿರಿನಾರದ ಮೇರುಗಿರಿ ಈಗ ಈ ಗಿರಿಗೆ ದತ್ತಶಿಖರ ಅಥವಾ ಗುರುಶಿಖರವೆಂದು ಕರೆಯಲ್ಪಡುತ್ತದೆ. ಈಗ ಅದು ಗುಜರಾತ್ ಪ್ರಾಂತ್ಯದ ಜುನಾಗಢದ ಪಕ್ಕದ ಗಿರ್ನಾರ್ ಅಭಯಾರಣ್ಯದಲ್ಲಿದೆ. ಅದಕ್ಕೆ ಹತ್ತಲು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೆಟ್ಟಿಲುಗಳಿವೆ. ಗಿರಿನಾರದ ಮೇರುಗಿರಿ ಏರಿ ಅಲ್ಲಿ ಸುಮಾರು ಹನ್ನೆರಡು ಸಾವಿರ ಸಂವತ್ಸರಗಳ ಕಾಲ ಘೋರ ತಪಗೈದು ಮುಂದೆ ಅವನು ಲೋಕ ಕಲ್ಯಾಣ ಕಾರ್ಯ ನಿಮಿತ್ತ ಸಹ್ಯಗಿರಿಯತ್ತ ಕ್ರಮಿಸ ಹತ್ತಿದನು. ನಂತರದ ಕಥಾಪ್ರಸಂಗವು ದತ್ತಭಕ್ತರು ಮುಂದಿನ ಅಧ್ಯಾಯದಲ್ಲಿ ಭಕ್ತಿಯಿಂದ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.